ನಾವು ಏನು ತಿಂದಿರ್ತೀವಿ, ನಾವು ಹೆಚ್ಚಾಗಿ ಕಾಫಿ ಕುಡಿಯೋದ್ರಿಂದ ಆಗಿರ್ಬೋದು, ಸಿಗರೇಟ್ ಸೇವನೆ ಮಾಡೋದ್ರಿಂದ ಆಗಿರ್ಬೋದು, ಮತ್ತು ಪಾನೀಯಗಳನ್ನ ಕುಡಿಯೋದ್ರಿಂದ ಆಗಿರ್ಬೋದು, ಸೋಡಾಗಳನ್ನು ಕುಡಿಯೋದ್ರಿಂದ ಆಗಿರ್ಬೋದು, ಆ್ಯಂಡ್ ಈ ಗುಟ್ಕಾ ಪಾನ್ ಅಂತ ಏನೇನು ಹೇಳ್ತಾರೆ ಅದನ್ನೆಲ್ಲ ಅದನ್ನೆಲ್ಲ ತಿನ್ನೋದ್ರಿಂದ, ಸೇವನೆ ಮಾಡೋದ್ರಿಂದ ಹಲ್ಲುಗಳು ಹಳದಿ ಆಗ್ತಾ ಹೋಗಿರುತ್ತೆ. ಆ್ಯಂಡ್ ಕೆಲವ್ರಿಗೆ ಒಂದು ಗಮ್ಸ್ಗಳು ಡಿಫ್ರೆನ್ಸ್ ಇದ್ದಾಗ ಅಥವಾ ಅದರಲ್ಲಿ ಕಡಿಮೆ ಇದ್ದಾಗ ಮತ್ತು ಲೇಯರ್ ಎನಾಮಲ್ ಲೇಯರ್ ಕಡಿಮೆ ಇದ್ದಾಗ ಅದು ಹಳದಿ ಆಗೋದು ಸಹಜ. ಸೊ ಇದನ್ನೆಲ್ಲ ತಡೆಗಟ್ಟೋದು ಹೇಗೆ, ಇದಕ್ಕೆಲ್ಲ ಒಂದು ಹೋಮ್ ರೆಮಿಡಿನ ನಾನು ತಂದಿದ್ದೀನಿ. ಸೊ ಇವತ್ತಿನ ಹೋಮ್ ರೆಮಿಡಿ ಹಳದಿ ಹಲ್ಲಿನ ಮೇಲೆ. ಸೊ ಇದಕ್ಕೆ ಏನು ಮಾಡಬೇಕು, ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಬಿಳಿ ಹಲ್ಲು ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ತೆಂಗಿನೆಣ್ಣೆ, ಕ್ಯಾರೆಟ್ ಜ್ಯೂಸ್, ಪಿಂಕ್ ಸಾಲ್ಟ್, ನಿಂಬೆ ರಸ, ಹಲ್ಲುಜ್ಜೋದಕ್ಕೆ ಬಳಸುವಂತ ಪುಡಿ. ಹಳದಿ ಹಲ್ಲು ಹೋಗ್ಲಾಡ್ಸೋದಕ್ಕೆ ನಾನು ಫಸ್ಟ್ ಬಳಸ್ತಾ ಇರುವಂಥ ಇಂಗ್ರೀಡಿಯೆಂಟ್ ಕೋಕೋನಟ್ ಆಯಿಲ್, ಅಂದರೆ ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆಯಲ್ಲಿ ಲಾರಿಕ್ ಆಸಿಡ್ ಹೆಚ್ಚಾಗಿ ಇರೋದ್ರಿಂದ ಇದು ಕ್ಯಾವಿಟಿಗಳು ಅಂದರೆ ಉಳ್ಕಲ್ ಏನಾದರೂ ಇದ್ರೆ ಅದು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಆ್ಯಂಡ್ ಇದು ನಮ್ಮ ಇದು ಬರೀ ನೀವು ಕೋಕೋನಟ್ ಆಯಿಲನ್ನು ತಗೊಂಡು ನಿಮ್ಮ ಗಮ್ಸ್ಗೆಲ್ಲ ಮಸಾಜ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಒಂದು ಐದರಿಂದ ಆರು ನಿಮಿಷ ನೀವು ಮಸಾಜನ್ನು ಕೊಟ್ಟು ಒಂದು ವಾರ ಬಿಟ್ಟು ನೀವೇ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ಸೊ ಆಯಿಲ್ ಪುಲ್ಲಿಂಗ್ ಅಂತಾನು ಇತ್ತೀಚೆಗೆ ಮಾಡ್ತಾರೆ. ಸೊ ಕೋಕೋನಟ್ ಆಯಿಲಲ್ಲಿ ಲಾರಿಕ್ ಆಸಿಡ್ ಹೆಚ್ಚಾಗಿ ಇರೋದ್ರಿಂದ ಯಾವುದೇ ರೀತಿಯ ಹಲ್ಲಿನ ಪ್ರಾಬ್ಲಮ್ಸ್ ಇರ್ಬೋದು, ನೋವಿರ್ಬೋದು, ಏನೇ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಕೋಕೋನಟ್ ಆಯಿಲು ತುಂಬಾ ಹೆಲ್ಪ್ಫುಲ್ಲು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಕ್ಯಾರೆಟ್. ಸೊ ಹಸಿ ಕ್ಯಾರೆಟನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ಅದರ ರಸವನ್ನು ಫಿಲ್ಟರ್ ಮಾಡಿಕೊಂಡು ಸೊ ಕ್ಯಾರೆಟ್ ಜ್ಯೂಸನ್ನು ಮಾಡಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಏನು ಮಿಕ್ಸಿಂಗ್ ಏನು ಸಕ್ಕರೆ ಆಗಲಿ ಯಾವುದೇ ರೀತಿ ಏನೂ ಬೇಡ. So just normal carrot juice. ಈ ಕ್ಯಾರೆಟ್ ಜ್ಯೂಸ್ ಲೈಕ್ ಕ್ಯಾರೆಟು ನಮ್ಮ ನಮಗೆ ಗೊತ್ತಿರೋ ಹಾಗೆ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ. ಕಣ್ಣಿಗೆ ಮಾತ್ರ ಅಲ್ಲ, ಹಲ್ಲುಗಳ ಸಮಸ್ಯೆಗೂ ಕೂಡ ತುಂಬಾ ಒಳ್ಳೆಯದು. ಕ್ಯಾರೆಟು ಕ್ಯಾವಿಟಿ ಪ್ರಾಬ್ಲಮ್ಸ್ಗೆ ಫೈಟ್ ಮಾಡೋದಕ್ಕೆ ತುಂಬಾ ಹೀಲಿಂಗ್ ಪ್ರಾಪರ್ಟೀಸನ್ನು ಹೊಂದಿದೆ. ಸೊ ಕ್ಯಾರೆಟನ್ನು ನಾವು ಬಳಸ್ತಾ ಇರೋದ್ರಿಂದ ನಾವು ಹಾಗೆ ತಿಂದರೂ ಕೂಡ ನಮ್ಮ ಹಲ್ಲು ವೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು Himalayan pink salt. Pink salt ಕೂಡ ಹಾಗೇನೆ, ಇದು ನಿಮಗೆ ನಾರ್ಮಲ್ ಆಗಿ ನಿಮ್ಮ ಮನೆ ಹತ್ರ ಇರೋ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸಿಕ್ಬಿಡುತ್ತೆ. ಸೊ ಈ ಪಿಂಕ್ ಸಾಲ್ಟನ್ನು ಯಾಕೆ ಬಳಸ್ತಾರೆ ಅಂತಂದರೆ, ಬ್ಯಾಕ್ಟೀರಿಯಾಗಳೇನಾದರೂ ಇದ್ದರೆ, ನಿಮ್ಮ ಬಾಯಲ್ಲಿ ಏನಾದರೂ ಸ್ಮೆಲ್ ಇದ್ದರೆ ಸೊ ಅದು ಬ್ಯಾಕ್ಟೀರಿಯಾಯಿಂದ ಆಗಿರುತ್ತೆ. ಸೊ ಆ ಬ್ಯಾಕ್ಟೀರಿಯಾನ ಹೋಗ್ಲಾಡ್ಸೋದಕ್ಕೆ ಪಿಂಕ್ ಸಾಲ್ಟ್ ತುಂಬಾ ಉಪಾಯಕಾರಿ. ಸೊ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಟೂತ್ ಪೌಡರ್. ಟೂತ್ ಪೌಡರ್ ಆದರೂ ಬಳಸ್ಬೋದು ಅಥವಾ ಟೂತ್ ಪೇಸ್ಟ್ ಆದರೂ ಬಳಸ್ಬೋದು. ಸೊ ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನು ಬಳಸ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಟೂತ್ ಪೌಡರ್ ನಿಮಗೆ ಗೊತ್ತೇ ಇದೆ, ನಾವು ಇವಾಗ ಫೇಸನ್ನು ವಾಶ್ ಮಾಡೋದಕ್ಕೆ ಸೋಪ್ ಬಳಸ್ತೀವಿ, ಕೂದಲನ್ನು ವಾಶ್ ಮಾಡೋದಕ್ಕೆ ಶ್ಯಾಂಪೂವನ್ನು ಬಳಸ್ತೀವಿ, ಹಾಗೆ ಹಲ್ಲನ್ನು ಕ್ಲೀನ್ ಮಾಡೋದಕ್ಕೆ ನಾವು ಟೂತ್ ಪೌಡರ್ ಅಥವಾ ಟೂತ್ ಪೇಸ್ಟನ್ನು ಬಳಸ್ತೀವಿ. ಸೊ ಅದು ಕ್ಲೀನಿಂಗ್ ಏಜೆಂಟ್ ಆಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ನಿಂಬೆ ರಸ. ಸೊ ನಿಂಬೆ ರಸದಲ್ಲಿ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆಸಿಡ್ ಇರೋದ್ರಿಂದ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ನಮ್ಮ ಹಲ್ಲಿನ ಮೇಲೆ ಇದ್ದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ಶೈನಿಂಗನ್ನು ಕೊಡುತ್ತೆ. ಆ್ಯಂಡ್ ಅದೇ ಬ್ಯಾಕ್ಟೀರಿಯಾಗಳಾಗಿರ್ಬೋದು ತುಂಬ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ನಿಂಬೆ ರಸ ತುಂಬಾ ಹೆಲ್ಪ್ಫುಲ್. ಆ್ಯಂಡ್ ಈ ಟೂತ್ ಪೌಡರ್ ಆಗಿರ್ಬೋದು, ಪಿಂಕ್ ಸಾಲ್ಟ್ ಆಗಿರ್ಬೋದು, ಆ್ಯಂಡ್ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ಗಳು ಸಹ ನಮ್ಮ ಮನೆಯ ಸುತ್ತಮುತ್ತಲು ಕೂಡ ನಮ್ಮ ಮನೆಯ ಸುತ್ತಮುತ್ತನೇ ಸಿಗುತ್ತೆ. ಸೊ ನಮ್ಮ ಮನೆ ಸುತ್ತಮುತ್ತನೇ ಸಿಗಬೇಕಾದ್ರೆ ನಾವು ಬೇರೆ ಕಡೆ ಯಾಕೆ ಹುಡುಕ್ ಹೋಗಿ ಹುಡುಕ್ಬೇಕು? ಇತ್ತೀಚೆಗಂತೂ ನಮ್ಮ ಮನೆಯ ಸುತ್ತಮುತ್ತ ಇರುವಂಥ ಪ್ರಾವಿಷನ್ ಸ್ಟೋರ್ಗಳಿಗೆ ಬಿಸ್ನೆಸ್ಸೇ ಇಲ್ಲದೆ ಇರೋಹಾಗಿದೆ. ಸೊ ನಾವು ಪ್ರಾವಿಷನ್ ಸ್ಟೋರ್ಗೆ ಹೋಗ್ದಿರ ಆರಾಮಾಗಿ ಕೂತು ಮನೆಯಲ್ಲೇ ಕಾಲ್ ಮಾಡಿ ಡೆಲಿವರಿ ತರಿಸ್ಕೋತೀವಿ. ಸೊ ಅದರಿಂದ ಎಕ್ಸಸೈಸು ಆಗಲ್ಲ, ನಮಗೆ ರೋಗನೂ ಬರುತ್ತೆ. ಆ್ಯಂಡ್ ನಾವು ಯೂಶಲಿ ನಮ್ಮ ಸರೌಂಡಿಂಗ್ಸಲ್ಲಿರೋ ಲೋಕಲ್ಸ್ಗಳನ್ನು ನಾವು ಎನ್ಕರೇಜ್ ಮಾಡ್ತಾ ಹೋಗಬೇಕು. ಯಾಕೆ ಸಿಗೋದಿಲ್ಲ? ಎಲ್ಲ ರೀತಿಯ ಸಾಮಗ್ರಿಗಳು ನಮ್ಮ ಸುತ್ತಮುತ್ತನೇ ಸಿಗುತ್ತೆ. ಆದಷ್ಟು ಫಸ್ಟ್ ಪ್ರಿಫರೆನ್ಸ್ ನಾವು ನಮ್ಮ ಸುತ್ತಮುತ್ತ ಕೊಟ್ಟು ನೆಕ್ಸ್ಟ್ ಸಿಗದೇ ಇದ್ದಾಗ ನಾವು ಬೇರೆ ಕಡೆಯಿಂದ ತರಿಸ್ಕೋಬೋದು. ಸೊ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸನ್ನು ನಾವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಮಾಡ್ಕೊಳ್ಳೋಣ ಟೀತ್ ವೈಟ್ನಿಂಗ್ಗೆ. ಸೊ ಫಸ್ಟ್ ನಾನು ಇದಕ್ಕೆ ಬಳಸ್ತಾ ಇರೋದು ಒಂದು ಕಪ್ ತಗೋಬೇಕಾಗತ್ತೆ. ಒಂದು ಕಪ್ಗೆ ನಾವು ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆನ ಹಾಕೊಳ್ಳೋಣ, ಅಂದರೆ ಕೋಕೋನಟ್ ಆಯಿಲ್. ಇದಕ್ಕೆ ಒಂದು ಸ್ಪೂನ್ ಕ್ಯಾರೆಟ್ ಜ್ಯೂಸ್. ನಾನು ಆಗಲೇ ಹೇಳಿದೆ, ಕ್ಯಾರೆಟ್ ಜ್ಯೂಸಲ್ಲಿ ವಿಟಮಿನ್ ಇ ಹೆಚ್ಚಾಗಿ ಇರೋದ್ರಿಂದ ಇದು ಕ್ಯಾವಿಟಿ ಫೈಟಿಂಗ್ ಎಲಿಮೆಂಟ್ ಆಗಿ ಕೆಲಸ ಮಾಡುತ್ತೆ. ಆ್ಯಂಡ್ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಹೇಳಿದೆ, ಅದು ಸ್ವಲ್ಪ, ಯಾಕಂದರೆ ಇದನ್ನು ನಾವು ಬ್ರಷ್ ಮಾಡೋದ್ರಿಂದ ತುಂಬ ಉಪ್ಪಿದ್ರೂ ಸಹ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಪಿಂಕ್ ಸಾಲ್ಟು. ಪಿಂಕ್ ಸಾಲ್ಟ್ ನಾನು ಆಗಲೇ ಹೇಳಿದೆ ಬ್ಯಾಕ್ಟೀರಿಯಾನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ನಿಂಬೆ ರಸನ ಹಾಕೋತೀನಿ. ನಿಂಬೆ ರಸದಲ್ಲಿ ನಾನು ಆಗಲೇ ಹೇಳಿದೆ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅಲ್ಲೂ ತುಂಬ ಕ್ಲೀನಾಗಿ ಆ ಎನಾಮೆಲ್ ಎಲ್ಲ ಹಾಗೆ ಉಳಿದು ಅದು ಹಳದಿ ಏನಾಗಿದೆ ಅದನ್ನು ಹೋಗ್ಲಾಡ್ಸೋದಕ್ಕೆ ತುಂಬಾ ಹೆಲ್ಪ್ಫುಲ್ಲು. ಬ್ಯಾಕ್ಟೀರಿಯಾಗಳನ್ನು ಹೋಗ್ಲಾಡ್ಸುತ್ತೆ, ತುಂಬ ಕ್ಲೀನ್ ಮಾಡುತ್ತೆ ಆ್ಯಂಡ್ ಸ್ಮೆಲ್ ಇದ್ದರೆ ಅದನ್ನು ಕೂಡ ಹೋಗ್ಲಾಡ್ಸುತ್ತೆ. ಇದೆಲ್ಲ ಹಾಕಾದ್ಮೇಲೆ ಫೈನಲ್ ಆಗಿ ನಾನು ಬಳಸ್ತಾ ಇರೋದು ಟೂತ್ ಪೌಡರ್. ಟೂತ್ ಪೌಡರ್ ನಿಮಗೆ ಸಿಕ್ಕಿಲ್ಲ ಅಥವಾ ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವು ಟೂತ್ ಪೇಸ್ಟನ್ನು ಬಳಸ್ಕೋಬೋದು. ಸೊ ಒಂದು ಸ್ಪೂನಷ್ಟು ಟೂತ್ ಪೌಡರ್, ಯಾವುದೇ ಆಗಿರ್ಬೋದು, ನಿಮ್ಮ ಕನ್ವೀನಿಯೆಂಟ್, ನಿಮ್ಗೆ ಯಾವ ಬಳಸ್ತೀರೋ ನೀವು ಅದ್ರ ಮೇಲೆ ನೋಡ್ಬೋದು. ಸೊ ಈ ರೀತಿ ಬರುತ್ತೆ. ಸೊ ನೋಡಿ, ಈಗ ಇದಕ್ಕೆ ನಾವು coconut oil, carrot juice, pink salt, tooth powder ಮತ್ತು ಲೆಮನನ್ನು ಲೆಮನ್ ಡ್ರಾಪ್ಸನ್ನು ಹಾಕಿದ್ದೀವಿ. ಸೊ ಇಷ್ಟನ್ನು ಹಾಕಿ ಒಂದು ರೆಮಿಡಿ ಆಗಿದೆ. ಇದನ್ನು ನಾವು ನಮ್ಮ ಬ್ರಷ್ ಏನಿದೆ, ನಮ್ಮ ಟೂತ್ ಬ್ರಷ್ ಏನಿದೆ, ಅದಕ್ಕೆ ಇದನ್ನು ಅದ್ಬಿಟ್ಟು ಐದು ನಿಮಿಷಗಳ ಕಾಲ ಕ್ಲೀನಾಗಿ ಬ್ರಷ್ ಮಾಡಬೇಕಾಗತ್ತೆ. ವಾರಕ್ಕೆ ಎರಡು ಸತಿ ಮಾಡಿದ್ರೆ ಸಾಕು. ಕ್ಲೀನಾಗಿ ಐದು ನಿಮಿಷಗಳ ಕಾಲ ಎಲ್ಲ ಸೈಡು ವಾಶ್ ಅಂದರೆ ಬ್ರಷ್ ಮಾಡಿ ಕಂಪ್ಲೀಟಾಗಿ ವಾಶ್ ಮಾಡಿದ್ರೆ ಸಾಕು. ಬರ್ ಇದನ್ನು ನೀವು ದಿನನಿತ್ಯ ಬಳಸ್ತಾ ಬಂದರೆ ಏನು ಹಳದಿ ಅಲ್ಲಿದೆಯಲ್ಲ ಅದು ಕಂಪ್ಲೀಟಾಗಿ ಗುಣ ಆಗುತ್ತೆ. ನಿಮಗೆ ಬ್ರೈಟ್ ಆದ ಅಥವಾ ಶೈನಿಂಗ್ ಆದ ಟೀತ್ ನಿಮ್ದಾಗಿಸ್ಕೊಳ್ಬೋದು. ಖಂಡಿತವಾಗ್ಲೂ ಈ ಟಿಪ್ಸ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡೋದ್ರಲ್ಲ ವೀಕ್ಷಕರೇ, ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಯಾವುದೇ ರೀತಿಯ ಪ್ರಾಬ್ಲಮ್ಸನ್ನು ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಸಾಲ್ವ್ ಮಾಡ್ಕೋಬೋದು. ಈ ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ, ತುಂಬ ಸಿಂಪಲ್ ಆಗಿದೆ, ತುಂಬ ಎಫೆಕ್ಟಿವ್ ಕೂಡ ಹೌದು.